ನಮಸ್ಕಾರ. ನಾನು Kombraje Shankaranarayana Bhat, ಕೋಂಬ್ರಾಜ ವೆಂಕಪ್ಪ ಭಟ್ರ ಮಗ. ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 4.5 ದಶಕಗಳ ಕಾಲ ಸೇವೆ ಸಲ್ಲಿಸಿ ಕೇಂದ್ರ ಸರ್ಕಾರದ ನವೋದಯ ವಿದ್ಯಾಲಯ ಸಮಿತಿಯಿಂದ ಉಪನಿರ್ದೇಶಕರಾಗಿ ನಿವೃತ್ತ ಹೊಂದಿರ್ತೇನೆ. ಪರಮ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿಗಳವರು ನಮ್ಮ ಗುರುಗಳು. ಚಾತುರ್ಮಾಸ ಧ್ಯೇಯವಾಕ್ಯ ಸ್ವಭಾಷಾ ಚಾತುರ್ಮಾಸ್ಯವನ್ನು ನಾವೆಲ್ಲರೂ ಪಾಲಿಸಿಕೊಂಡು ಬಂದರೆ ಮಾತೃಭಾಷೆ ಅಭಿವೃದ್ಧಿ ಮತ್ತು ಇತರ ಭಾಷೆಗಳಿಂದಾಗಿ ಆಗುವ ಕಲಬೆರಕೆ ಶುದ್ಧವಾಗುವುದು ಖಂಡಿತ. ಮಾತಾಪಿತೃಗಳಿಂದ ಬಂದಿರುವ ಭಾಷೆಯೇ ಶ್ರೇಷ್ಠ ಮತ್ತು ನಿತ್ಯ ಉಪಯೋಗಕ್ಕಾಗಿ. ಇತರ ಭಾಷೆಗಳು ವ್ಯವಹಾರಕ್ಕೆ ಸೀಮಿತವಾಗಿರಬೇಕೆಂದು ನನ್ನ ನಂಬಿಕೆ. ಓಂ ಶ್ರೀ ಗುರುಭ್ಯೋ ನಮಃ.